ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದಂತಹ ಅಪ್ಡೇಟ್ಸನ್ನು ನೀಡುವ ಸಲುವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ಕೇಳ್ತಾ ಇದ್ರಿ, ನೆಕ್ಸ್ಟ್ ಟಿ ಇ ಟಿ ಯಾವಾಗ ಆಗುತ್ತೆ ಅಂತ. ಸೊ ನಿಮ್ಮ ಪ್ರಶ್ನೆಗೆ ಇಲ್ಲಿ ಸ್ಪಷ್ಟವಾದಂತಹ ಉತ್ತರ ಸಿಗುತ್ತೆ. ಕೇಂದ್ರೀಕೃತ ದಾಖಲಾತಿ ಘಟಕ ನೀಡಿರುವಂತಹ ಒಂದು ಮಾಹಿತಿ ಇದು. ಮಾಹಿತಿ ಏನಿದೆ ಅಂತ ಅಂದರೆ, ಜೂನ್ ತಿಂಗಳಲ್ಲಿ ಪರೀಕ್ಷೆಯನ್ನು ನಡೆಸುವ ಸಲುವಾಗಿ ಪರೀಕ್ಷಾ ಕೇಂದ್ರಗಳ ಮಾಹಿತಿಯನ್ನು ಪಡ್ಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ನೋಟಿಸನ್ನು, ಪ್ರಕಟಣೆಯನ್ನು ಬಿಟ್ಟಿದ್ದಾರೆ. ಓಕೆ, ವಿಷಯ ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಪರೀಕ್ಷಾ ಕೇಂದ್ರಗಳ ಮಾಹಿತಿಯನ್ನು ಸಲ್ಲಿಸುವ ಬಗ್ಗೆ ಅಂತ ಇದೆ. ಓಕೆ, ಸೊ ಇಲ್ಲಿ ಇನ್ನೂ ಸ್ಪಷ್ಟವಾಗಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಹೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲು ತೀರ್ಮಾನಿಸಿದ್ದು, ಈ ಸಂಬಂಧ ತಮ್ಮ ಜಿಲ್ಲೆಗಳಲ್ಲಿ ಅರ್ಜಿ ಸಲ್ಲಿಸಬಹುದಾದ ಅಭ್ಯರ್ಥಿಗಳ ಅಂದಾಜು ಅಂಕಿಅಂಶಗಳನ್ನು ಆಧರಿಸಿ ನಿಯಮಾನುಸಾರ ಪರೀಕ್ಷೆಗೆ ಅಗತ್ಯವಿರುವ ಸೂಕ್ತ ಪರೀಕ್ಷಾ ಕೇಂದ್ರಗಳ ವಿವರಗಳನ್ನು ಈ ಕೆಳಕಂಡ ನಮೂನೆಯಲ್ಲಿ ಸಲ್ಲಿಸತಕ್ಕದ್ದು ಅಂತ ಇಲಾಖೆ ಇಲಾಖೆಗೆ ತಿಳಿಸಿರುವಂತಹ ಒಂದು ಮಾಹಿತಿ. ಓಕೆ, ಸೊ ಇದು ಇನ್ನೂ ಅಭ್ಯರ್ಥಿಗಳಿಗೆ ನೋಟಿಫಿಕೇಷನ್ ಆಗಿರೋದಲ್ಲ. ಮೇ ತಿಂಗಳಲ್ಲಿ ನೋಟಿಫಿಕೇಷನ್ ಆಗ್ಬೋದು, ಜೂನ್ ತಿಂಗಳಲ್ಲಿ ಪರೀಕ್ಷೆ ಇರುತ್ತೆ. ನಾನು ನಿಮಗೆ ಶುಕ್ರವಾರ ಒಂದು ಸ್ಟೇಟಸ್ ಹಾಕಿದ್ದೆ, ಜೂನ್ ಮೂವತ್ತಕ್ಕೆ ಪರೀಕ್ಷೆ ನಡೆಸುವಂತಹ ಸಾಧ್ಯತೆ ಇದೆ, ಇದು ನಿರೀಕ್ಷಿತ ದಿನಾಂಕ ಅಂತ ಒಂದು ಸ್ಟೇಟಸ್ ಹಾಕಿದ್ದೆ. ಓಕೆ, ಒಂದೆರಡು ಮೂರು ದಿನದ ಹಿಂದೆಯೇ ನಿಮಗೆ ಮಾಹಿತಿ ಗೊತ್ತಾಗಿತ್ತು ಅಂದ್ಕೊಳ್ತೀನಿ. ಸೊ ಈಗ ಇಲಾಖೆಯ ಒಂದು ಜ್ಞಾಪನಾ ಪತ್ರದಿಂದ ಇನ್ನೂ ಮಾಹಿತಿ ಸ್ಪಷ್ಟವಾಗಿ ಗೊತ್ತಾಗಿದೆ, ಹೌದಾ? ಸೊ ಈಗ ನೀವು ಮಾಡಬೇಕಾಗಿರೋದೇನು, ನಿಮ್ಮ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳೊಂದಿಗೆ ಈ ಒಂದು ಪರೀಕ್ಷೆಯನ್ನು ಕೂಡ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಇದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ಓಕೆ, ನಿಮ್ಮ ಏನು ಬೇರೆ ಬೇರೆ ಸಬ್ಜೆಕ್ಟ್ಸ್ ಓದ್ತಿರ್ತೀರಿ ವಿಲೇಜ್ ಅಕೌಂಟೆಂಟ್ಗೆ, ಜೊತೆಗೆ ಕೆ ಎ ಎಸ್ ಎಕ್ಸಾಮಿಗೂ ಕೂಡ ತಯಾರಿಯನ್ನು ಮಾಡ್ತಾ ಇರ್ತೀರಿ. ಟಿ ಇ ಟಿ ತಯಾರಿಯನ್ನು ಕೂಡ ಅದರ ಜೊತೆಗೆ ಮಾಡ್ಕೊಳ್ತಾ ಹೋಗಿ. ಯಾವ ಪರೀಕ್ಷೆಗೆ ಓದಬೇಕು, ಯಾವುದನ್ನು ಬಿಡಬೇಕು ಅಂತ ಕೇಳಿದ್ರೆ ನನ್ನ ಒಂದು ಉತ್ತರ ಏನು ಅಂತಂದರೆ, ಆದಷ್ಟು ಜಾಬ್ ಓರಿಯೆಂಟೆಡ್ ಎಕ್ಸಾಮ್ಸಿಗೆ ಫೋಕಸ್ ಮಾಡಿ. ಯಾಕಂದರೆ ಎಲ್ರಿಗೂ ಒಂದು ಜಾಬ್ ಅನ್ನೋದು ನೀಡ ನೀಡಿದ್ದೇ ಇರುತ್ತೆ. ಟಿ ಇ ಟಿ ಏನು ವರ್ಷ ವರ್ಷ ಕಾಲ್ ಮಾಡೇ ಮಾಡ್ತಾರೆ, ಹೌದಾ? ಆದರೆ ವಿಲೆ ವಿಲೇಜ್ ಅಕೌಂಟೆಂಟ್ ಆಗಲಿ ಅಥವಾ ಕೆ ಎ ಎಸ್ ಆಗಲಿ ವರ್ಷ ವರ್ಷ ನಮಗೆ ಸಿಗುವಂತಹ ಅವಕಾಶ ಅಲ್ಲ ಅದು. ಹಾಗಾಗಿ ಆದಷ್ಟು ಜಾಬ್ ಓರಿಯೆಂಟೆಡ್ ಎಕ್ಸಾಮಿಗೆ ನಿಮ್ಮ ನೈಂಟಿ ಪರ್ಸೆಂಟ್ ಎಫರ್ಟ್ ಹಾಕಿ, ಇನ್ನು ಟೆನ್ ಪರ್ಸೆಂಟ್ ಎಫರ್ಟ್ ನೀವು ಟಿ ಇ ಟಿಗೆ ಹಾಕಿದರೂ ಕೂಡ ಟಿ ಇ ಟಿ ಖಂಡಿತ ಎಲಿಜಿಬಲ್ ಮಾಡ್ಕೊಳ್ತೀರಿ. ಓಕೆ, ಈಗ ಆಲ್ರೆಡಿ ಯಾರು ಎಲಿಜಿಬಲ್ ಆಗಿದ್ರಿ ಸ್ಕೋರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ಅಪ್ಡೇಟನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.